ಅಸ್ಸಲಾಮು ಅಲೈಕುಂ. ಇತಿಹಾಸ ಪ್ರಸಿದ್ಧ ಹಾಗೂ ಪವಿತ್ರವಾದ ಜಾರದಗುಡ್ಡೆ ಅಮ್ಮೆಂಬಳ ದರ್ಗಾ ಶರೀಫಿನ ಉರೂಸ್ ಮುಬಾರಕ್ನ ಈ ಒಂದು ಧಾರ್ಮಿಕ ಸಭಾ ಕಾರ್ಯಕ್ರಮದ ಸಭಾ ವೇದಿಕೆಯಲ್ಲಿ ಉಪಸ್ಥಿತರಿದ್ದು, ಇವತ್ತಿನ ಕಾರ್ಯಕ್ರಮದಲ್ಲಿ ನಮಗೆಲ್ಲರಿಗೂ ನಿಮಗೆಲ್ಲರಿಗೂ ಕೂಡ ದುವಾ ಮಾಡಿ ನಮಗೆ ತಮ್ಮ ದಿಕ್ಸೂಚಿ ಸಂದೇಶ ನೀಡಿದ್ದಂತಹ ನಮಗೆ ಆದರಣೀಯರು, ನಮಗೆ ಬಹುಮಾನ್ಯರಂತಹ, ನಮಗೆಲ್ಲರಿಗೂ ಮಾರ್ಗದರ್ಶನ ಆಗಿರುವಂತಹ ಬಹುಮಾನದ ಜಲಾಲುದ್ದೀನ್ ತಂಗಲ್ ಪಾತೂರವರೇ, ವೇದಿಕೆ ಮೇಲೆ ಉಪಸ್ಥಿತವಂತಹ ನಮ್ಮ ಆದರಣೀಯರು ಬಹುಮಾನ್ಯರಾಗಿರುವಂತಹ ಈ ಕಾರ್ಯಕ್ರಮ ದುವಾ ಮುಖ ಉದ್ಘಾಟನೆ ಮಾಡಿದಂತಹ ಅಸಯ್ಯದ್ ತಂಗಲ್ ಚಟ್ಟಕಲ್ಲರವರೇ, ವೇದಿಕೆ ಮೇಲೆ ಉಪಸ್ಥಿತಂತಹ ನಮಗೆ ಗೌರವಿತರಾಗಿರುವಂತಹ ಬಹುಮಾನದ ಜಪ್ಪು ಉಸ್ತಾದ್ ಅವರೇ, ಬಹುಮಾನದ ಮೊಹಮ್ಮದ್ ಮದನೀರವರೇ, ಬಹುಮಾನ ಉಮರ್ ಸಕಾಫಿರವರೇ, ತಲಾಕಿರವರೇ, ವೇದಿಕೆ ಮೇಲೆ ಉಪಸ್ಥಿತಂತಹ ಹಿರಿಯರಾಗಿದ್ದ ಅಲಿಕುಂಜಿ ಪಾರೆಯವರೇ, MT ಮೋನಾಕನವರೇ, CM Farooq ಅವರೇ, ಅಬ್ದುಲ್ಲಾ ಹಜಿ ಮಧ್ಯನಡ್ಕ ರವರೇ, ಅದೇ ರೀತಿ ಬಾವಕ ಅಮ್ಮುಂಜೆ ಅವರೇ, ನಮ್ಮ ಜೊತೆ ಉಪಸ್ಥಿತವಂತಹ ನಮ್ಮೆಲ್ಲರ ಆತ್ಮೀಯರು ಗೌರವಿತರಾಗಿರುವಂಥ ಕೆ ಉಸ್ತಾದ್ ಅವರೇ, ಮೊಹಮ್ಮದ್ ಮಜೀದ್ ಅವರೇ, ರಶೀದ್ ಮದನೀರವರೇ, ಮೊಹಮ್ಮದ್ ಮದನೀರವರೇ, ಸಿ ಅಬ್ದುಲ್ ರಜಾಕ್ ಸಹದಿ ರಂತಡ್ಕರ್ ಅವರೇ, MB Saqafi ಬಾಲೆಪುನವರೇ, ಅಬ್ದುಲ್ ರೆಹಮಾನ್ ನರಿಗಾನರವರೇ, ಇಬ್ರಾಹಿಂ ಗೋಲ್ಕಿಂಗ್ ಅವರೇ, ನಾಸಿರ್ ಅಮ್ಮಂಜಿ ಅವರೇ, ಬಹುಮಾನ ಉಸ್ಮಾನ್ ಸಕಾಫಿರವರೇ, ಬಹುಮಾನದ ಆಫಿಲ್ ಇಸ್ಮಾಯಿಲ್ ಅಸ್ಮೀರ್ ಅವರೇ, ಅದೇ ರೀತಿ ನಮ್ಮೆಲ್ಲ ಆತ್ಮೀಯಂತ ಚಟ್ಟಕಲ್ ನವಾಜ್ ಸಹದೀರವರೇ, ಬಹುಶಃ ನಮ್ಮ ಎಲ್ಲ ಈ ಉಪಸ್ಥಿತಂಥ ಬಹುಮಾನ ಹಮೀದ್ ಉಸ್ತಾದ್ ಅವರೇ, ಈ ಕಾರ್ಯಕ್ರಮಕ್ಕೆ ನೇರ ತಮ್ಮ ಸಹಕಾರ ಕೊಟ್ಟಂಥ ಬಹುಮಾನದ ಬಶೀರ್ ಸಕಫಿ ಮೆದುರವರೇ, ಅದೇ ರೀತಿ ಅದೇ ಅಧ್ಯಕ್ಷರಾಗಿರುವಂಥ ಸನ್ಮಿತಂಥ ಶಮೀರ್ ಅವರೇ, ನಮ್ಮ ಮೊಹಮ್ಮದ್ ಅಕ್ಕ ಬೋಲಿಯಾರವರೇ, ಜಬ್ಬಾರ್ ಅವರೇ, ಶುಕೂರ್ ಅವರೇ, ಇನ್ನಿತ ವೇದಿಕೆ ಮೇಲೆಲ್ಲ ನಮ್ಮ ಹಿರಿಯ ಗಣ್ಯ ವ್ಯಕ್ತಿಗಳೇ, ಸೋದರ ಸೋದರರೇ, ಆತ್ಮೀಯ ಮಿತ್ರರೇ, ಅತ್ಯಂತ ಸಂತೋಷವಾಗ್ತಿದೆ ಬೊಲಿಯಾರ್ ಗ್ರಾಮದ ಜಾರದಗುಡ್ಡೆಯ ಈ ಒಂದು ಪವಿತ್ರವಾದ ದರ್ಗಾ ಶರೀಫಿನ ಉರೂಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಮಗೆ ಆದರಣೀಯರು ಬಹುಮಾನ್ಯರು ಖಾಜಿಗಳಾಗಿರುವಂತಹ ಕೂರತಂಗಲವರ ನೇತೃತ್ವದಲ್ಲಿ 3 ವರ್ಷಕ್ಕೊಮ್ಮೆ ಈ ಒಂದು ಪ್ರದೇಶದಲ್ಲಿ, ಈ ಒಂದು ಪವಿತ್ರವಾದ ಸ್ಥಳದಲ್ಲಿ ಉರೂಸ್ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಬಹುಶಃ ಇವತ್ತು ನಡೆದುಕೊಂಡು, ಬಹುಶಃ ಇಲ್ಲೊಂದು ಪವಿತ್ರವಾದ ಕಾರ್ಯಕ್ರಮ ಮುಖಾಂತರ ಎಲ್ಲ ಉಲೇಮಾಗಲ ಉಮರಕ ದುವ ಮುಖಾಂತರ ಈ ಒಂದು ಪ್ರದೇಶದಲ್ಲಿರುವವರು ಮಾತ್ರ ಅಲ್ಲ, ಸುತ್ತಮುತ್ತ ಎಲ್ಲ ಜನರಿಗೆ ಕೂಡ ಅದರ ಬರ್ಕತ್ತು ಸಿಗ್ತದೆ ಎಂಬ ವಿಶ್ವಾಸ ನಮಗೆಲ್ಲ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು.
ಕಳೆದ ಇಷ್ಟು ದಿವಸಗಳ ಅತ್ಯಂತ ಪಾವಿತ್ರ್ಯತೆಯ ಮತ್ತು ಅತ್ಯಂತ ಯಶಸ್ವಿಯ ಮತ್ತು ಸರ್ವರು ಕೂಡ ಮೆಚ್ಚುವಂತಹ ಆ ಉರುಸ್ ಕಾರ್ಯ ಏರ್ಪಡಿಸಿದ ಉರುಸ್ ಸಮಿತಿ ಅಧ್ಯಕ್ಷರು ಸರ್ವ ಸದಸ್ಯರಿಗೂ, ನಮ್ಮ ಜುಮಾ ಮಸೀದಿ ಅಧ್ಯಕ್ಷರಂತ ಸಮೀರ್ ಮತ್ತು ಸರ್ವ ಸದಸ್ಯರಿಗೂ, ಇದಕ್ಕೆ ಸಹಕಾರ ಕೊಟ್ಟಂಥ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಮತ್ತು ನಮ್ಮ ಸರ್ವ ಸದಸ್ಯರಿಗೂ, ಇನ್ನಿತರ ಹಿರಿಯಗಣ್ಯ ವ್ಯಕ್ತಿಗಳಿಗೂ ಹಾಗೂ ನಮ್ಮ ನೇತೃತ್ವ ವಹಿಸಿದಂಥ ನಮ್ಮ ಬಶೀರ್ ಸಕಾಫಿ ಖತೀಬು ಮತ್ತು ಎಲ್ಲ ಉಲೇಮಾಗಳಿಗೂ ಕೂಡ ನನ್ನ ವಿಶೇಷ ಕೃತಜ್ಞತೆ ನಾನು ಇವತ್ತು ಸಲ್ಲಿಸುವಂತ. ಆದ ಕಾರಣ ನಾನು ಬಹುಶಃ ಉರುಸ್ ಪ್ರಾರಂಭವಾಗಿ ಹೇಗೆ ದಿವಸ ಫಿಕ್ಸ್ ಆಗಿತ್ತು, ಅವತ್ತಿಂದ 2-3 ಸಲ ನಾನು ಇಲ್ಲಿಗೆ ಬಂದಿದ್ದೆ. ಪ್ರತಿ ಸಲ ದುವಾ ಮಾಡಿ ಹೋಗುವಂತ ಮಾತಲ್ಲ, ಮೊನ್ನೆ ಬಂದೆಲ್ಲ ಅಲ್ಲೇ ಅಧಿಕಾರಿಗೆ ಮೀಟಿಂಗ್ ಕರೆದುಕೊಂಡು ಜೊತೆಯಲ್ಲಿ ಬಹುಶಃ ಸೋದಕರಿಗೆ ಏನೆಲ್ಲ ವ್ಯವಸ್ಥೆ ಆಗಬೇಕಂತ ಹೇಳಿಕೊಂಡು ಬಹುಶಃ ಅದಕ್ಕೆ ಎಲ್ಲ ರೀತಿಯ ಸಹಕಾರ ಕೊಟ್ಟಿದ್ದೇವೆ. ನಮ್ಮ ಉದ್ದೇಶ ಅಂತ ಹೇಳಿದರೆ ಈ ಪವಿತ್ರವಾದ ಕಾರ್ಯಕ್ರಮ 3 ವರ್ಷಕ್ಕೊಮ್ಮೆ ಬಲ ಅಚ್ಚುಕಟ್ಟಾಗಿ ಅತ್ಯಂತ ಪಾವಿತ್ರ್ಯದಿಂದ ನಡಿಬೇಕು. ಯಾವುದೇ ಕೆಲಸಗಳ ಕೊರತೆ ಆಗಬಾರ್ದು, ಅದು ನಿಲ್ಲಬಾರ್ದು. ಇದು ಇಡೀ ಬೊಲ್ಯಾರ್ ಗ್ರಾಮದ ಒಗ್ಗಟ್ಟಿನ ಒಂದು ಸಂಕೇತ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದೇ ರೀತಿ ಅತ್ಯಂತ ಯಶಸ್ವಿಯಾಗಿ ನಡ್ಕೊಂಡು ಇವತ್ತು ಬಂದಿದೆ. ಎಲ್ಲ ಜಾತಿ ಎಲ್ಲ ಧರ್ಮದ ರೂಪದಲ್ಲಿ ಭಾಗವಹಿಸಿ ಸೌಹಾರ್ದ ಸಂಕೇತವಾಗಿ ನಿರ್ಮಾಣ ಇವತ್ತು ಮಾಡಿದ್ದಾರೆ. ಪವಿತ್ರವಾದ ದರ್ಗಾ ಶರೀಫ್ ಅದು ನಮ್ಮ ನಮ್ಮ ಧರ್ಮದ ಒಂದು ಪವಿತ್ರವಾದ ಆ ಒಂದು ಧಾರ್ಮಿಕ ಕೇಂದ್ರದ ಜೊತೆಯಲ್ಲಿ ಇನ್ನಿತರ ಒಂದು ಸೌಹಾರ್ದತೆ ಸೋದರತೆ ಕೇಂದ್ರವಾಗ್ತದೆ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಎಲ್ಲ ಕಡೆ ನಾವೆಲ್ಲರೂ ಕೂಡ ಮಿಕ್ಸ್ ಆಗಲಿಕ್ಕೆ ಸಾಧ್ಯವಿಲ್ಲ. ಕೆಲವೊಂದು ಕಡೆ ಕೆಲವೆಲ್ಲರೂ ಕೂಡ ಸೇರುವಂಥ ಅವಕಾಶಗಳು ಇಂಥ ಸೌಹಾರ್ದತೆಯ ಸಮಾರಂಭದ ಧಾರ್ಮಿಕ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿ ಕೊಡ್ತದೆ. ಅದು ನಮ್ಮ ಪರಸ್ಪರ ನಮ್ಮ ಸಂಸ್ಕೃತಿಯನ್ನು ಪರಸ್ಪರ ಹಂಚಿಕೊಳ್ಳುವಂಥ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಇದರಲ್ಲಿ ತಾವು ಸರ್ವ ಧರ್ಮದವರ ಆ ದೊಡ್ಡ ಮಟ್ಟದ ಸರ್ವಧರ್ಮ ಸಮ್ಮೇಳನ ಮಾಡಿದಿರಿ. ಇಲ್ಲಿ ಎಲ್ಲ ಜಾತಿ ಎಲ್ಲ ವರ್ಗದವರು ಬಂದರು. ಬಂದಂಥ ಸಂದರ್ಭ ಏನು, ನಮ್ಮ ಸಂಸ್ಕೃತಿ ಏನು ಅಂತ ಹೇಳಿದರೆ ಅವ್ರಿಗೆ ಅರ್ಥ ಆಗ್ತದೆ. ನಮ್ಮ ಮೇಲೆ ಹೆಚ್ಚಿನ ಪ್ರೀತಿ ವಿಶ್ವಾಸ ಬರ್ತದೆ. ಆ ಹೆಚ್ಚಿನ ಪ್ರೀತಿ ವಿಶ್ವಾಸ ಬಂದ ಕಾರಣ ಅವರು ಇಲ್ಲಿಂದ ಹೋಗುವಾಗ ಅವರಿಂದ ಏನು ಸಾಧ್ಯ ನಮ್ಮ ಸಮುದಾಯಕ್ಕೆ ಮಾಡಲಿಕ್ಕಿದೆಯಾ ಆ ಸಹಕಾರ ಮಾಡೋ ಮನೋಭಾವ ಹಮ್ಮಿಕೊಳ್ತಾರೆ. ನಾವು ಅವ್ರನ್ನ ಕರೆಸಿ ನಮ್ಮ ವಿಚಾರ ಅವರಿಗೆ ತಿಳಿಸದಿದ್ದರೆ, ನಮ್ಮ ಸಂಸ್ಕೃತಿಯನ್ನು ಪರಂಪರೆಯನ್ನು ವಿಚಾರ ನಾವು ತಿಳಿಸದಿದ್ದರೆ ನಮ್ಮ ಮೇಲೆ ವಿಶ್ವಾಸ ಬರಲಿಕ್ಕೆ ಹೇಗೆ ಇವತ್ತು ಸಾಧ್ಯವಾಗ್ತದೆ. ಅದನ್ನು ಅತ್ಯುತ್ತಮವಾದ ಸರ್ವಧರ್ಮದ ಸಮ್ಮೇಳನ ಕೂಡ ಈ ಒಂದು ಧಾರ್ಮಿಕ ಕೇಂದ್ರಕ್ಕೆ ಭಾಳ ಒತ್ತು ಕೊಟ್ಟಾಗ ಒಂದು ವಿಚಾರ ಕೂಡ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆ ರೀತಿಯ ಒಂದು ಪಾವಿತ್ರ್ಯದ ಕಾರ್ಯಕ್ರಮ ನಮಗೆಲ್ಲರಿಗೂ ಕೂಡ ಮದುವೆ ಇರುವಂಥ ಅವಕಾಶ ಆಗಲಿ. ಭವಿಷ್ಯದ ದಿನಗಳಲ್ಲಿ ಇದನ್ನು ಇನ್ನಷ್ಟು ಉತ್ತಮಗೊಳಿಸಿ ಪವಿತ್ರವಾದ ಯಾತ್ರಾ ಕೇಂದ್ರವಾಗಿ ಇವತ್ತು ಪರಿವರ್ತನೆ ಖಂಡಿತವಾದ ಕೆಲಸ ಇವತ್ತು ಖಂಡಿತವಾಗಿಯೂ ಆಗ್ತದೆ. ನಾವೆಲ್ಲರೂ ಕೂಡ ನಾನು ಯುವಕರಿಗೆ ಹೇಳುವುದಿಷ್ಟೇ, ನಮ್ಮ ಉಲೇಮಾಗರು ಉಮರಾಕುಲು ನಮಗೆ ಭಾಳಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಬೊಳ್ಳಿಯಾರ್ ಗ್ರಾಮದ ಹಿರಿಯರಿದ್ದಾರೆ, ಭಾಳಷ್ಟು ಹಿರಿಯರಿದ್ದಾರೆ.
ಆರ್ಥಿಕದಲ್ಲಿ ಕಷ್ಟ ಇರ್ಬೋದು, ಶಿಕ್ಷಣದಲ್ಲಿ ಕಡಿಮೆ ಇರ್ಬೋದು, ದುಡ್ಡು ಅವರು ಇಲ್ಲದಿರ್ಬೋದು, ಸರಿಯಾದ ಮನೆ ಇಲ್ಲದಿರ್ಬೋದು, ಎಷ್ಟೇ ಕಷ್ಟ ಇದ್ದರೂ ಕೂಡ ನಮ್ಮ ಸಮುದಾಯಕ್ಕೆ ಒಂದೇ ಒಂದು ಕಪ್ಪು ಚುಕ್ಕೆ ಬರದ ರೀತಿಯಲ್ಲಿ ಅವರ ಜೀವನವನ್ನು ನಡೆಸಿಕೊಂಡು ಬಂದಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಮ್ಮ ಸಮುದಾಯದ ಗೌರವವನ್ನು ಉಳಿಸಿಕೊಂಡು ಅವರು ಬಂದಿದ್ದಾರೆ. ನಾವು ಯುವಕರು ಎಲ್ಲ ಇದ್ದುಕೊಂಡು ಅವರು ಉಳಿಸಿದಂಥ ಗೌರವವನ್ನು ಉಳಿಸುವಂಥ ಕೆಲಸನ ಫಸ್ಟಾಗಿ ನಾವು ಮಾಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ಹಿರಿಯರು ಮತ್ತು ಉಲೇಮಾಗಳು ಆ ಕಷ್ಟ ಕಾಲದ ನಮಗೆ ಕೊಟ್ಟಂಥ ಗೌರವ ಏನಿದೆ ಅಲ್ಲ, ಅದಕ್ಕೆ ಎಲ್ಲಿಯೂ ಕೂಡ ಒಂದು ಕಪ್ಪು ಚುಕ್ಕೆ ಬರದ ರೀತಿ ನೋಡಿಕೊಳ್ಳೋ ಜವಾಬ್ದಾರಿಯೇ ಅದು ನಮ್ಮ ಸಮುದಾಯಕ್ಕೆ ನಾವು ಕೊಡುವಂಥ ಅತ್ಯಂತ ದೊಡ್ಡ ಕೊಡುಗೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ನಮ್ಮ ಪ್ರತಿಯೊಂದು ಮಾತು, ಪ್ರತಿಯೊಂದು ಕೆಲಸ ನಮ್ಮ ಸಮುದಾಯದ ಗೌರವವನ್ನು ಹೆಚ್ಚಿಸುವಂಥ ಮಾತು ಮತ್ತು ಕೆಲಸ ಆಗಬೇಕಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ನಾನು ದೀರ್ಘವಾಗಿ ಇವತ್ತು ಮಾತಾಡದೆ ಬಹಳ ಅದ್ಧೂರಿಯಾಗಿ ಸಂತೋಷದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ನನಗೆ ಬಹುಶಃ ಕಾರ್ಯಕ್ರಮ ಮೊದಲನೇ ದಿವಸ ಬರಬೇಕಂತಿತ್ತು, ಸೌಹಾರ್ದ ಬರಬೇಕು, ಅದು ಇವತ್ತು ಅಲ್ಲಾಹುತ್ತಲ್ಲ. ಸಮಾರೋಪ ಸಮಾರಂಭಕ್ಕೆ ನಾನು ಯಾವಾಗಲೂ ಬೇಗ ಬರ್ತೇನೆ. ಇವತ್ತು ಕಡೆಯದಾಗಿ ಸಮಾರೋಪ ಸಮಾರಂಭ ನೋಡುವಂಥ ಅವಕಾಶವನ್ನು ದರ್ಗಾ ಶರೀಫಿನ ಮುಖಾಂತರ ಅಲ್ಲಾಹು ತಾಲ ಕೊಟ್ಟಂಥ ಅವಕಾಶ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದಕ್ಕೆಲ್ಲ ನಮ್ಮ ತಂಗಲವರ ಉಲೇಮಾಗಲ ನಾನು ದುವಾ ನಾನು ಇವತ್ತು ಪಡೆದುಕೊಂಡು ನನಗೆ ಮತ್ತೆ ನಾಳೆ ಅಧಿವೇಶನದ ಕಾರಣ ಇವತ್ತು ಮತ್ತೆ ನಾನು ಬೆಂಗಳೂರಿಗೆ ಏರ್ಪೋರ್ಟಿಗೆ ಹೋಗಬೇಕಾರಣ ಸ್ವಲ್ಪ ಬೇಗ ಹೋಗುವಂಥ ಅನುಮತಿ ತಾವೆಲ್ಲ ಇವತ್ತು ನನಗೆ ಕೊಡಬೇಕು ನಾನು ಇವತ್ತು ಕೇಳಿಕೊಳ್ತಾ, ಮುಂದಿನ ದಿನಗಳಲ್ಲಿ ಇದರ ಅಭಿವೃದ್ಧಿ ಮಾತ್ರ ಅಲ್ಲ, ನಾನೊಂದು ಮಾತು ನಿಮ್ಗೆ ಹೇಳ್ತೇನೆ, ಈ ಊರಿಗೆ ನಾನು ಏನೆಲ್ಲ ಕೆಲಸ ಮಾಡಿ ಕೊಡ್ತೇನೆ ಮಾತು ಕೊಟ್ಟಿದ್ದೇನೆ, ನನ್ನ ಪರವಾಗಿ ನಿಮಗೆ ಯಾರು ಮಾತು ಕೊಟ್ಟಿದ್ದಾರಾ ಆ ಎಲ್ಲ ಕೆಲಸ ಕೂಡ ಮಾಡಿ ಕೊಡ್ತೇನೆ. ಅದಕ್ಕಾಗಿ ನಿಮ್ಮ ದುವಾ ಮತ್ತು ವಿಶೇಷವಾದ ಸಹಕಾರ ಶಕ್ತಿ ಇರಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಮುಂಚೆ ಇಲ್ಲಿಂದ ಅಮ್ಮೆಂಬಳ ಹೋಗಲಿಕ್ಕೆ ಸೇತುವೆ ಇಲ್ಲ, ಅದು ಆಗೋದಿಲ್ಲ ಅಂತ ಎನಿಸಿದರು. ಆ ಸೇತುವೆಯನ್ನು ಕೂಡ ಇವತ್ತು ನಾವು ನಿರ್ಮಾಣ ಮಾಡಿ ಕೊಡೋದ ಕೆಲಸ ಇವತ್ತು ಆಗಿದೆ. ಸೊ ಆದ ಕಾರಣ ಇದು ಭವಿಷ್ಯದ ಅತ್ಯಂತ ಅಭಿವೃದ್ಧಿ ಆಗುವಂಥ ಪ್ರದೇಶ ಆಗ್ತದೆ ಅಂತ ಹೇಳಿಕೊಳ್ತಾ ನಿಮ್ಮೆಲ್ಲರ ದುವನ್ನ ನೀವು ಕೇಳಿಕೊಂಡು ನಿಮ್ಮೆಲ್ಲರ ಸಹಕಾರವನ್ನು ಕೇಳಿಕೊಳ್ಳುತ್ತಾ ಮತ್ತೊಮ್ಮೆ ನಾವೆಲ್ಲ ಸೌಹಾರ್ದತೆ, ಪ್ರೀತಿ, ವಿಶ್ವಾಸ. ನಾನು ಸೌಹಾರ್ದತೆಗಾಗಿ ಯಾವುದೇ ತ್ಯಾಗಕ್ಕೂ ನಾನು ಸಿದ್ಧನಿದ್ದೇನೆ. ನಾನೆಲ್ಲ ಯುವಕರಿಗೆ ಹೇಳಿದಷ್ಟೇ, ಅಪಾಯವನ್ನು ಉಪಾಯ ಎಂದು ಎದುರಿಸುವಂಥ ಮನೋಭಾವವನ್ನು ಹಮ್ಮಿಕೊಳ್ಳಿ. ಅಪಾಯವನ್ನು ನಾವು ಅಪಾಯದಿಂದಲೇ ಎದುರಿಸ್ತೇವೆ ಮುಂದೆ ಹೋದರೆ ಅದು ನಿಮಗೆ ಅಪಾಯ ಅಲ್ಲದೆ ಬೇರೆ ಯಾರಿಗೂ ಕೂಡ ಅಪಾಯ ಇಲ್ಲ ಅಂತ ನಮಗೆ ಇವತ್ತು ತೋರಿಸಿಕೊಂಡ ವಿಚಾರ ಕೂಡ ಇವತ್ತು ಆಗಿದೆ. ಉಲೇಮಾಗಲ ಮತ್ತು ಉಮರಾಕಲ ಮಾರ್ಗದರ್ಶನ ಮುಂದೆ ಹೋಗುವ ಅವಕಾಶ ಕೇಳಿಕೊಳ್ತಾ ನಿಮ್ಮೆಲ್ಲ ದುವನ್ನು ಯಾಚಿಸಿ ನನ್ನ ಮಾತು ಮುಗಿಸ್ನೇ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.